ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಉತ್ತಮರ ವಿಚಾರ ನೀಡಬೇಕು, ಅನಗತ್ಯ ವಿಚಾರ ಹೊರದೂಡಬೇಕು, ಸಜ್ಜನರನ್ನ ಕೂಡಬೇಕು, ಭಗವಂತನ ಮೂರ್ತಿಯನ್ನ ನೋಡಬೇಕು, ಗುರು ಮಹಿಮೆಯನ್ನ ಭಕ್ತಿಯಿಂದ ಹಾಡಬೇಕು, ಹಿಡಿದ ಕೆಲಸವನ್ನ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಮಾಡಬೇಕು. ಗುರು ಭಕ್ತಿ ಮಾಡಿದರೆ ಕುರುಕ್ಷೇತ್ರ ಹೋಗುತ್ತದೆ, ಗುರುಕ್ಷೇತ್ರ ಪ್ರಾಪ್ತವಾಗುತ್ತದೆ. ಗುರು ಮಹಿಮೆಯ ಬಣ್ಣನೆಯಲ್ಲಿದೆ ಅಂದ ಆನಂದ, ಅಮೃತ ಮಕರಂದ, ಸಜ್ಜನರಿಗೆ ಇದೇ ಪವಿತ್ರ ಬಂಧ, ಇದರಿಂದ ಹರಡುತ್ತದೆ ಸಂಸ್ಕೃತಿಯ ಗಂಧ. ಮಹಾತ್ಮರೆನಿಸಿ ಲಕ್ಷಾಂತರ ಜನರಿಗೆ ಪ್ರೇರಣೆ ನೀಡುತ್ತಾ ಬಂದಿರುವ ಶ್ರೀ ಬಾಬಾರವರು ಶ್ರೀ ಶಿರಡಿ ಸಾಯಿ ಬಾಬಾ ಅವರ ಕುರಿತಾದ ವಿಚಾರವನ್ನ ಎಷ್ಟು ಹೇಳಿದರೂ ಸಮಯವೇ ಸಾಲದು ಸ್ನೇಹಿತರೆ. ತೃಪ್ತಿ ಅನ್ನೋದೇ ಇಲ್ಲ ಗುರುವಿನ ಮಹಿಮೆಯನ್ನ ಪಾಡಲು. ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯ ಸಾಯಿಯಾಗಿದ್ದಾರೆ. ನಮ್ಮ ಜೀವನದಲ್ಲಿ ನಾವು ಎಷ್ಟೇ ಕಷ್ಟಗಳನ್ನ, ನೋವುಗಳನ್ನ ಅನುಭವಿಸ್ತಾ ಇದೀವಿ ಅಂದ್ರೆ ಅದಕ್ಕೊಂದು ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮ ಕಾರಣವಾಗಿರುತ್ತೆ. ಆ ಕರ್ಮವನ್ನ ಕಳೆದುಕೊಳ್ಳುವ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಸಹಾಯ ಮಾಡುವುದೇ ಈ ಗುರು ಸ್ನೇಹಿತರೆ. ಬಾಬಾರವರಿಂದ ಪ್ರೇರಣೆ ಹೊಂದಿದ ಅದೆಷ್ಟೋ ಮಂದಿ ತಮ್ಮ ಬದುಕಿನಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳನ್ನ ಕಂಡಿದ್ದಾರೆ, ಸಾಧನೆಗಳನ್ನ ಮಾಡಿದ್ದಾರೆ, ಸೇವಾ ಕಾರ್ಯಗಳ ಮೂಲಕ ಸಾರ್ಥಕ್ಯವನ್ನ ಕಂಡಿದ್ದಾರೆ. ಹಾಗೆ ಬಾಬಾರವರು ಜೊತೆಗಿರುವ ಅನುಭವ ಅನುಭೂತಿಗಳನ್ನ ಕಂಡು ಪುಳಕಿತರಾಗಿದ್ದಾರೆ. ನಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆ ಇರಲಿ, ಗುರುವಿನ ಪಾದಗಳಿಗೆ ನಾವು ಶರಣಾದ್ರೆ ನಮ್ಮ ಮನಸ್ಸಿನಲ್ಲಿ ಎಂಥದ್ದೇ ಅನುಮಾನವಿರಲಿ, ಹಾಗೆ ಯಾವುದೇ ಭಯವಿರಲಿ, ಅವೆಲ್ಲವನ್ನ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನಮ್ಮ ಬಾಬಾರವರು ನಮ್ಮ ಇಂತಹ ಕಳವಳವನ್ನ ಕಳೀತಾರೆ. ಕಲ್ಪ ತರುವಿನಂತೆ ನಮಗೆ ತಂಪನ್ನೆರೆಯುತ್ತಾರೆ. ನಮ್ಮನ್ನ ಅವರ ಜೊತೆಗೆ ಕರೆದೊಯ್ದು ಕರುಣಾಳು ಕೃಪೆ ತೋರ್ತಾರೆ. ಗುರು ಕೃಪೆಯನ್ನ ನಮ್ಮಿಂದ ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಸ್ನೇಹಿತರೆ. ಹೌದು, ಕಳವಳಕ್ಕೆ ಸರಿಯಾದ ಪರಿಹಾರ ನೀಡಬಲ್ಲವರು ಗುರು, ಸದ್ಗುರು ಮಾತ್ರ. ಗುರು ನೀಡಿದ ಪರಿಹಾರದಿಂದ ಆ ಕಳವಳ ಪುನಃ ಕಳ್ಳ ಹೆಜ್ಜೆ ಇಟ್ಟು ಬಂದು ಹೆಗಲೇರದು. ಬೇಡಿದ್ದನ್ನ ಕೊಡುವ ಕಲ್ಪತ ಗುರು ಬೇಡುವವನು ತನ್ನ ಯೋಗ್ಯತೆಯನ್ನ ಅದಕ್ಕೆ ತಕ್ಕಂತೆ ಮಾರ್ಪಡಿಸಿಕೊಂಡಿರಬೇಕಾದದ್ದು ಅಗತ್ಯವಾಗಿರುತ್ತೆ. ಕಲ್ಪತರು ಫಲ ನೀಡುವಾಗ ಅರ್ಹತೆಯನ್ನ ಅಳೆಯುತ್ತದೆ, ಯೋಗ್ಯತೆಯನ್ನ ಪರೀಕ್ಷಿಸುತ್ತದೆ. ಹಾಗೆ ನಮ್ಮ ಸಾಯಿ ಸದ್ಗುರು ನಾವು ಏನನ್ನೋ ಬೇಡುವ ಮೊದಲು ಆ ಪರಮ ಪುರುಷನಲ್ಲಿ ನಮಗೆ ಒಂದೇ ವಿಶ್ವಾಸ, ಅಚಲ ನಂಬಿಕೆಯನ್ನು ನೀನೇ ನೀಡಪ್ಪ ಅಂತ ದೀನರಾಗಿ ಬೇಡುವುದೇ ಸರಿಯಾದ ಬೇಡಿಕೆಯಲ್ಲವೇ? ಇಡೀ ವಿಶ್ವದಲ್ಲಿ ಉದಯಿಸಿದ ಮಹಾತ್ಮ ಪುರುಷರಲ್ಲಿ ನಮ್ಮ ಸಾಯಿ ಅಗ್ರಗಣ್ಯರು ಎಂಬುದನ್ನ ಅಳುಕೆ ಇಲ್ಲದೆ ಸಾರಬಹುದು. ಅವಧೂತರಿಗೆ ಅಸಾಧ್ಯವಾದ, ಸಿದ್ಧ ಪುರುಷರಿಗೆ ಸಾಧ್ಯವಿಲ್ಲದ ಯಾವ ಕಾರ್ಯವೂ ಇಲ್ಲ. ನಮ್ಮ ಸಾಯಿ ಗುರುವೂ ಹಾಗೆ ಪವಾಡ ಪುರುಷ. ಆದರೆ ಆ ಅನುಭೂತಿ ಉಂಟಾಗಿ ನಂಬಿಕೆ ಹುಟ್ಟಲು ಜೀವಿಗಳಲ್ಲೂ ಪುಣ್ಯ ಸಂಚಯದ ಪ್ರಮಾಣವು ಸಾಕಷ್ಟಿರಬೇಕಾಗುತ್ತದೆ. ನಮ್ಮ ಬಾಳಿನಲ್ಲಿ ಬಿರುಗಾಳಿ ಎಬ್ಬಿಸಬಲ್ಲವನೂ ಅವನೇ, ಅಂಗಾಳಿಯನ್ನ ಬೀಸಬಲ್ಲವನೂ ಅವರೇ. ಸ್ಥಿತಿಯು ಅವನದೇ, ಲಯವೂ ಅವನದೇ. ಸಂಕಲ್ಪ ಆದರೂ ತನ್ನನ್ನೇ ನಂಬಿದ ಭಕ್ತರ ವಿಷಯದಲ್ಲಿ ಅವರ ಹೃದಯ ಮೇಣದಂತೆ ಮೃದು. ಭಕ್ತರ ಬಿಸಿ ಕಂಬನಿಗೆ ಕರಗಿ ಕೃಪೆಯ ವಾಹಿನಿಯನ್ನೇ ಕರುಣಿಸುವಂತದ್ದು. ತನ್ನ ಭಕ್ತರನ್ನ ಪ್ರೀತಿಸಲು ಅವನಿಗೆ ಬೇರೆ ಯಾವ ಕಾರಣವೂ ಬೇಡ. ಅಚಂಚಲವಾದ ಭಕ್ತಿಯೊಂದರಲ್ಲೇ ಆತ ಸದಾ ತೃಪ್ತ. ಅವರನ್ನ ನಂಬಿ ಬಂದ ಭಕ್ತರ ರೋಗ ಮುಕ್ತವಾಗಿಸುವುದಷ್ಟೇ ಅಲ್ಲ, ಬಾಬಾರರಿಗೆ ಬಾಬಾರವರಿಗೆ ತನ್ನ ಭಕ್ತರ ಇಚ್ಛೆಗಳನ್ನರಿತು ಪೂರೈಸುವುದು ಕೂಡ ಅಷ್ಟೇ ಪ್ರೀತಿಯ ಸಂಗತಿಯಾಗಿತ್ತು. ಇವತ್ತಿನ ದಿನ ನಾನು ಬಾಬಾರವರ ಒಂದು ಸತ್ಯ ಘಟನೆಯನ್ನ ವಿವರಿಸ್ತಾ ಇದ್ದೀನಿ. ತನ್ನ ಭಕ್ತರ ಜೀವನದಲ್ಲಿ ಬಾಬಾ ಮಾಡಿದ ಪವಾಡವನ್ನ ಇವತ್ತು ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹೇಳ್ಕೊಳ್ತಾ ಇದ್ದಾರೆ, ಒಮ್ಮೆ ನನ್ನ ಕೊನೆಯ ಮಗ ಮೂರು ವರ್ಷದ ವಿರಾಜ್ ನ ಶಾಲೆಯಲ್ಲಿ ಫ್ಯಾನ್ಸಿ ಡ್ರೆಸ್ ಸ್ಪರ್ಧೆ ಏರ್ಪಡಿಸಿದರು. ಇದು ನಾನು ಸಾಯಿಬಾಬಾ ಪಾತ್ರವನ್ನ ಮಾಡಲು ಪ್ರಾರಂಭಿಸಿದ ಸ್ವಲ್ಪ ದಿನಗಳಲ್ಲೇ ಇತ್ತು. ನನ್ನ ಹೆಂಡತಿ ವಿದ್ಯಾ ಅವನ ಹೆಸರನ್ನ ಸ್ಪರ್ಧೆಗೆ ನೀಡಿದ್ದಳು. ಹಾಗಾಗಿ ಆಕೆ ನನ್ನ ಸಲಹೆಯನ್ನ ಕೇಳಿದಳು. ಸ್ಪರ್ಧೆಗೆ ಇನ್ನೂ ಬಹಳ ದಿನಗಳಿದ್ದರಿಂದ ನಾ ಬೇಡವೆಂದು ನಾನು ಆಗಿನಿಂದಲೇ ಅದರ ಬಗ್ಗೆ ಏನು ಯೋಚಿಸಬೇಡವೆಂದು ಅವಳಿಗೆ ಹೇಳಿದೆ. ಆದರೆ ನಿಜ ಹೇಳಬೇಕೆಂದ್ರೆ ಅವಳು ಹೇಳಿದ ವಿಷಯದ ಬಗ್ಗೆ ಸ್ವಲ್ಪವೂ ತಲೆ ಕೆಡಿಸಿಕೊಳ್ಳದೆ ನನ್ನ ಪಾಡಿಗೆ ನನ್ನ ಕೆಲಸದ ಬಗ್ಗೆ ಗಮನ ಹರಿಸಿದೆ. ಒಂದು ಸಂಜೆ ನಾನು ಮನೆಗೆ ನಡೆದು ಬರುತ್ತಿರುವಾಗ ಒಂದು ಬೇವಿನ ಮರಕ್ಕೆ ತೂಗು ಹಾಕಿದ್ದ ಬಾಬಾರವರ ಭಾವಚಿತ್ರವನ್ನ ನೋಡಿದೆ. ಅಲ್ಲಿ ಜನರ ಗುಂಪೊಂದು ಸೇರಿಕೊಂಡು ಆ ಭಾವಚಿತ್ರಕ್ಕೆ ಆರತಿಯನ್ನ ಮಾಡ್ತಾ ಇದ್ರು. ಅಲ್ಲಿಯೇ ಸ್ವಲ್ಪ ಕಾಲ ನಿಂತುಕೊಂಡು ಆ ಭಾವಚಿತ್ರವನ್ನ ಆ ಮರಕ್ಕೆ ತೂಗು ಹಾಕಿದವರು ಯಾರೆಂದು, ಅಷ್ಟು ದಿನವಾದರೂ ನನ್ನ ಕಣ್ಣಿಗೇಕೆ ಅದು ಬೀಳಲಿಲ್ಲವೆಂದು ಯೋಚಿಸತೊಡಗಿದೆ. ನಿಜ ಹೇಳಬೇಕೆಂದ್ರೆ ನಾನು ಅತ್ತ ಕಡೆ ನನ್ನ ಗಮನವನ್ನ ಹರಿಸಿಯೇ ಇರಲಿಲ್ಲ ಅಷ್ಟೇ. ಆದಾಗ್ಯೂ ನಾನು ಭಾವಚಿತ್ರಕ್ಕೆ ಪ್ರಣಾಮಗಳನ್ನ ಸಲ್ಲಿಸಿ ಮನೆಯ ಕಡೆಗೆ ಹೊರಟೆ. ಹಾಗೆ ನಡೆದುಕೊಂಡು ಹೋಗುತ್ತಿರಬೇಕಾದರೆ ಬಾಬಾರವರು ಸ್ಪಷ್ಟವಾಗಿ, ಅರೇ, ಏಕೆ ಯೋಚಿಸುತ್ತಿರುವೆ, ನನ್ನ ಹಾಗೆ ಅವನಿಗೆ ಉಡುಗೆಯನ್ನ ತೊಡಿಸು ಎಂದು ನನಗೆ ಹೇಳಿದಂತೆ ಭಾಸವಾಯಿತು. ಆಶ್ಚರ್ಯದಿಂದ ನಾನು ಸುತ್ತಲೂ ನೋಡಲು ಅಲ್ಲಿ ಯಾರೂ ನನ್ನ ಕಣ್ಣಿಗೆ ಬೀಳಲೇ ಇಲ್ಲ. ನಂತರ ನಾನು ನನ್ನ ಮಗನಾದ ವಿರಾಜ್ಗೆ ಏಕೆ ಬಾಬಾರವರ ತರಹ ಉಡುಗೆಯನ್ನ ತೊಡಿಸಬಾರದು ಎಂದು ಯೋಚಿಸಿದೆ. ಮನೆಗೆ ವಾಪಸ್ಸಾಗುತ್ತಲೇ ಬಾಗಿಲಲ್ಲೇ ನಿಂತಿದ್ದ ನನ್ನ ಹೆಂಡತಿ ತನ್ನ ಮಗನಿಗೆ ಮಾರನೆಯ ದಿನವೇ ಸ್ಪರ್ಧೆ ಇರುವುದಾಗಿ ಉದ್ವೇಗದಿಂದ ಆತುರತೆಯಿಂದ ಹೇಳಿದಳು. ನೀವು ಮಗನಿಗೆ ಯಾವ ಡ್ರೆಸ್ ಹಾಕಬೇಕು ಅಂತ ಹೇಳಿ ಕೊನೆಗೂ ಹೇಳಲೇ ಇಲ್ಲ. ನಾಳೆಯ ದಿನವೇ ಸ್ಪರ್ಧೆ ಇದೆ, ಏನು ಮಾಡಬೇಕು ಎಂದು ನನಗೆ ತೋಚುತ್ತಿಲ್ಲ ಅಂತ ಹೇಳಿ ಲಘು ಬಗೆಯಿಂದ ಗಂಡನಲ್ಲಿ ಹೇಳಿಕೊಂಡಳು. ಆಗ ನಾನು ಶಾಂತವಾಗಿರು, ನಾನು ತೀರ್ಮಾನ ಮಾಡಿ ಆಗಿದೆ. ನಾನು ವಿರಾಜ್ಗೆ ಬಾಬಾರವರಂತೆ ಉಡುಗೆಯನ್ನ ತೊಡಿಸುವುದಾಗಿ ಅವಳಿಗೆ ಭರವಸೆ ನೀಡಿ ಹಾಗೆಯೇ ಮಾಡಿದೆ. ಮಾರನೇ ದಿನ ಶಾಲೆಯನ್ನು ಮುಗಿಸಿಕೊಂಡು ಸಂತೋಷದಿಂದ ಬಂದ ವಿರಾಜ್ ತಾನು ಫ್ಯಾನ್ಸಿ ಡ್ರೆಸ್ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಗಳಿಸಿರುವುದಾಗಿ ತಿಳಿಸಿದನು. ಆಗಿನಿಂದ ನಾನು ನನ್ನ ಹಲವಾರು ಸ್ನೇಹಿತರ ಮಕ್ಕಳಿಗೆ ಅವರುಗಳ ಸ್ಪರ್ಧೆಯ ಸಮಯದಲ್ಲಿ ಹಾಗೂ ನಾಟಕಗಳಲ್ಲಿ ಬಾಬಾರವರಂತೆ ಉಡುಗೆಯನ್ನ ತೊಡಿಸಿದ್ದೇನೆ. ಆದರೆ ಬಾಬಾರವರ ಅರೇ, ನನ್ನ ಹಾಗೆ ಅವನಿಗೆ ಉಡುಗೆಯನ್ನ ತೊಡಿಸು ಎಂಬ ಆ ಧ್ವನಿಯು ಇನ್ನೂ ನನ್ನ ಕಿವಿಗಳಲ್ಲಿ ಗುಯಿಗುಟ್ಟುತ್ತಿದೆ. ಇದಾದ ನಂತರ ನನ್ನ ಜೀವನದಲ್ಲಿ ಅದ್ಭುತ ಪವಾಡಗಳೇ ನಡೆದವು. ನನ್ನ ಮಗನ ವಿದ್ಯಾಭ್ಯಾಸ ಏಳಿಗೆಯಲ್ಲಿ ಅವನು ಅತ್ಯುನ್ನತ ಸ್ಥಾನಮಾನಗಳನ್ನು ಗಳಿಸಿಕೊಂಡ. ಬಾಬಾರವರ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮ ಬಹಳವಾಗಿದ್ದು ಅದನ್ನ ಯಾರಿಂದಲೂ ಯಾವುದರಿಂದಲೂ ಅಳೆಯಲು ಸಾಧ್ಯವೇ ಇಲ್ಲ.
ಎಂದು ಇವರು ತಮ್ಮ ಅನುಭವವನ್ನು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಖಂಡಿತ ಅವರವರ ಭಾವಕ್ಕೆ ಅವರಿಗೆ ತಕ್ಕ ಹಾಗೆ ಬಾಬಾರವರ ಅನುಗ್ರಹ, ಆಶೀರ್ವಾದ, ಅನುಭೂತಿ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ನಮ್ಮ ಜೊತೆಗೆ ಬಾಬಾರವರು ಇದ್ದಾರೆ ಅನ್ನುವ ಒಂದೇ ಒಂದು ದೃಢವಾದ ನಂಬಿಕೆ ನಮ್ಮನ್ನ ಎಂತಹ ವಿಚಾರದಲ್ಲಾದ್ರೂ ಗೆಲ್ಲಿಸುತ್ತೆ, ಎಂತಹ ಸಮಸ್ಯೆಗಳಿಂದ ಆದ್ರೂ ನಮ್ಮನ್ನ ಮುಕ್ತಗೊಳಿಸುತ್ತೆ. ಆ ದೃಢವಾದ ನಂಬಿಕೆ, ವಿಶ್ವಾಸ ನಮ್ಗಿರ್ಬೇಕು. ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಜೀವನ ಅಂದಮೇಲೆ ಬಂದೇ ಬರ್ತಿರ್ತವೆ. ಯಾಕಂದ್ರೆ ಸುಖವೂ ಸಂತೋಷವೂ ಹೇಗೆ ನಮ್ಮನ್ನ ಹಿಂಬಾಲಿಸುತ್ತೋ ಹಾಗೆ ನಮ್ಮ ಪ್ರಾರಬ್ಧ ಕರ್ಮಗಳು ಕೂಡ ನಮ್ಮನ್ನ ಹಿಂಬಾಲಿಸ್ತಲೇ ಇರ್ತವೆ ಸ್ನೇಹಿತರೆ. ಅಂದ್ರೆ ನಮ್ಮ ಯೋಚನೆ ಯೋಜನೆಗಳು ಯಾವ ರೀತಿ ಇರ್ತವೋ ಅದೇ ನಮ್ಮ ಭವಿಷ್ಯವಾಗಿ, ನಮ್ಮ ಪ್ರಾರಬ್ಧ ವರ್ತಮಾನವಾಗಿ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿಯೇ ಗುರುವಾಗಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ನಮ್ಮ ಜೀವನ ಈಗ ಅತ್ಯುತ್ತಮವಾದ ರೀತಿಯಲ್ಲಿ ಬದಲಾಯಿಸ್ಕೊಳ್ತಾ ಇದೀವಿ. ನಾವು ಒಳ್ಳೆಯದನ್ನ ಆಲೋಚಿಸ್ತಾ ಇದೀವಿ, ಒಳ್ಳೆಯದನ್ನೇ ಎಲ್ಲರಿಗೂ ಬಯಸ್ತಾ ಇದೀವಿ, ಒಳ್ಳೆಯ ಕೆಲಸ ಮಾಡುವ ತವಕದಲ್ಲಿದ್ದೀವಿ. ಹಾಗೆ ಯಾವಾಗ್ಲೂ ಕೂಡ ಬಾಬಾರವರ ನಾಮ ಸ್ಮರಣೆಯನ್ನ ಮಾಡ್ತಾ ಒಳ್ಳೆಯದನ್ನೇ ಮಾಡೋಣ ಅನ್ನುವ ರೀತಿಯಲ್ಲಿ ನಮ್ಮ ಮನಸ್ಸಲ್ಲಿ ನಾವು ಪ್ರೇರಣೆಯನ್ನ ಹೊಂದುತ್ತಾ ಇದೀವಿ ಅಂದ್ರೆ ಖಂಡಿತ ಆ ಗುರುವು ನಮ್ಮ ಮೇಲೆ ತೋರಿದ್ದಕ್ಕೆ ಇದು ಸಾಧ್ಯವಾಗಿದೆ ಸ್ನೇಹಿತರೆ. ಹಾಗಾಗಿ ನಮ್ಮಿಂದ ಬಾಬಾ ಒಳ್ಳೆಯ ಕರ್ಮಗಳನ್ನ ಮಾಡಿಸ್ತಾ ಇದ್ದಾರೆ ಅಂದ್ರೆ ಖಂಡಿತ ನಮ್ಮ ಮುಂದಿನ ಭವಿಷ್ಯ ಬಹಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಂದ್ರೆ ನಮ್ಮ ಭವಿಷ್ಯಕ್ಕೆ ನಾವು ಏನನ್ನ ಕೂಡಿಡುವ ಅವಶ್ಯಕತೆನೂ ಇಲ್ಲ, ನಮ್ಮ ಭವಿಷ್ಯದ ಬಗ್ಗೆ ನಾವು ಯೋಚಿಸುವ ಅಗತ್ಯನೂ ಇಲ್ಲ. ಅದು ತಾನಾಗಿಯೇ ಕೂಡಲ್ಪಡತ್ತೆ. ನಾವು ನಮ್ಮ ಕರ್ಮವನ್ನ ಒಳ್ಳೆಯ ಉದ್ದೇಶದೊಂದಿಗೆ ಮಾಡ್ಬೇಕಷ್ಟೇ. ಹಾಗೆ ನಮ್ಮ ಭವಿಷ್ಯವೂ ಕೂಡ ತಾನಾಗಿಯೇ ಒಳ್ಳೆಯ ರೀತಿಯಲ್ಲಿ ನಿರ್ಧಾರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ ನಾವು ನಿಷ್ಠೆಯಿಂದ ಮಾಡಬೇಕು, ಉತ್ತಮ ಒಳ್ಳೆಯ ಉದ್ದೇಶವನ್ನ ನಾವು ಹೊಂದಬೇಕು. ಆಗ ನಮ್ಮ ಭವಿಷ್ಯ ತಾನಾಗಿ ನಿರ್ಧಾರ ಮಾಡ್ತಾರೆ ಬಾಬಾ. ಹಾಗೆ ನಮ್ಮ ಭವಿಷ್ಯಕ್ಕೆ ಏನೆಲ್ಲ ಸಿಗ್ಬೇಕು ಅಂತ ಹೇಳಿ ಅವರೇ ಯೋಚನೆ ಮಾಡಿ ಯೋಜನೆ ಮಾಡಿ ನಮ್ಗೆ ಕಾಯ್ದಿರಿಸ್ತಾರೆ ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿದ್ರೆ ಆ ಫಲವನ್ನ ನಾವು ಖಂಡಿತ ಜೀವನದಲ್ಲಿ ಭವಿಷ್ಯದಲ್ಲಿ ಪಡೆದುಕೊಳ್ತೀವಿ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.